Shreemadbhagavata ಸ್ಕಂಧ 1 ಅಧ್ಯಾಯ 5 ಶ್ಲೋಕ 23. ಈ ಶ್ಲೋಕದಲ್ಲಿ ನಾರದ ಮಹರ್ಷಿಗಳು ತಮ್ಮ ಸ್ವಂತ ಉದಾಹರಣೆಯನ್ನು ವಿವರಿಸ್ತಾ ಇದ್ದಾರೆ. ಭಗವಂತನ ಭಕ್ತಿ ಸೇವೆಯಿಂದ ಉಜ್ವಲಗೊಂಡಂತಹ ಅದ್ಭುತ ವಾತಾವರಣವನ್ನು ನಾರದ ಮಹರ್ಷಿಗಳು ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಅವರು ಅತಿ ಸಾಮಾನ್ಯವಾದ ಮೂಲದಿಂದ ಬಂದವರು. ಅವರಿಗೆ ಸರಿಯಾದ ಶಿಕ್ಷಣ ದೊರಕಲಿಲ್ಲ. ಅವರು ತಮ್ಮ ಸಮಸ್ತ ಶಕ್ತಿಯನ್ನು ಪ್ರಭು ಸೇವೆಗೆ, ಭಗವದ್ಭಕ್ತರ ಸೇವೆಗೆ ವಿನಿಯೋಗಿಸಿದರು. ಆದ್ದರಿಂದ ಅವರು ಅಮರ ಮುನಿಗಳಾದರು. ಶ್ಲೋಕ 23.
ಅಹಂ ಪುರಾತೀತ ಭವೇ ಭವಂ ಮುನೇ ದಾಸ್ಯಾಸ್ತು ಕಸ್ಯಾಶ್ಚನ ವೇದವಾದಿನಾಂ ನಿರೂಪಿತೋ ಬಾಲಕ ಏವ ಯೋಗಿನಾಂ ಶುಶ್ರೂಷಣೆ ಪ್ರಾವೃಷಿ ನಿರ್ವಿವಿಕ್ಷತಾಂ.
ಅನುವಾದ: ಹೇ ಮುನಿಗಳೇ, ಹಿಂದಿನ ಕಲ್ಪದಲ್ಲಿ ನಾನು ಒಬ್ಬ ದಾಸಿಯ ಮಗನಾಗಿ ಹುಟ್ಟಿದೆ. ಆ ದಾಸಿಯು ವೇದಾಂತ ತತ್ವಗಳನ್ನು ಆಚರಿಸುತ್ತಿದ್ದ ಬ್ರಾಹ್ಮಣರ ಸೇವೆಯಲ್ಲಿ ಇದ್ದವಳು. ಆ ಬ್ರಾಹ್ಮಣರೆಲ್ಲ ಮಳೆಗಾಲದ ಚಾತುರ್ಮಾಸ್ಯದ ಅವಧಿಯಲ್ಲಿ ಒಟ್ಟಿಗೆ ಇದ್ದರು. ನಾನು ಆಗ ಅವರ ಪರಿಚಾರಿಕೆ ಮಾಡುತ್ತಿದ್ದೆ.
ಶ್ಲೋಕ 24. ತೇ ಮಯ್ಯಪೇತಾಖಿಲಚಾಪಲೈರ್ಭಕೆ ದಾಂತೆ ಧೃತಕ್ರೀಡನಕೇನುವರ್ತಿನಿ ಚಕ್ರುಃ ಕೃಪಾಂ ಯದ್ಯಪಿ ತುಲ್ಯದರ್ಶನಾಃ ಶುಶ್ರೂಷಮಾಣೇ ಮುನಯೋಲ್ಪಭಾಷಿಣಿ.
ಅನುವಾದ: ನಾರದ ಮಹರ್ಷಿಗಳು ಮುಂದುವರಿಸ್ತಾ ಹೇಳುತ್ತಾರೆ, ಆ ವೇದಾಂತಾನುಯಾಯಿಗಳು ಸ್ವಭಾವದಿಂದ ನಿಷ್ಪಕ್ಷಪಾತಿಗಳು. ಆದರೂ ಅವರು ಕಾರಣವಿಲ್ಲದೆಯೇ ನನ್ನ ಮೇಲೆ ಅನುಗ್ರಹವನ್ನು ಮಾಡಿದರು. ನಾನು ಆತ್ಮನಿಗ್ರಹಿಯಾಗಿದ್ದೆ. ಹುಡುಗನಾಗಿದ್ದರೂ ಆಟಗಳಿಗೆ ಮನಸ್ಸು ಕೊಟ್ಟಿರಲಿಲ್ಲ. ನನ್ನಲ್ಲಿ ತುಂಟತನ ಇರಲಿಲ್ಲ. ಅಗತ್ಯಕ್ಕಿಂತ ಹೆಚ್ಚಾಗಿ ನಾನು ಮಾತನಾಡುತ್ತಿರಲಿಲ್ಲ.